Hello guys, welcome back to my channel. ನಾನು ರಶ್ಮಿ. ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರೋ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ದೀಪಾವಳಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಆ್ಯಂಡ್ ಹುಷಾರಾಗಿ ಪಟಾಕಿ ಹೊಡೀರಿ ಆ್ಯಂಡ್ ಪಟಾಕಿನ ಸ್ವಲ್ಪ ಕಡಿಮೆ ಹೊಡೀರಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಬೆಳಗ್ಗೆಯಿಂದ ಸ್ವಲ್ಪ ಬ್ಯುಸಿ ಇದ್ದೆ, ವೀಡಿಯೋಸ್ಗಳನ್ನ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗ್ದಿದೆ. ಇವಾಗ ಎರಡೇ ಕೆಲಸ ಪೆಂಡಿಂಗ್ ಇರೋದು. ಒಂದು ಬಂದು ಕಜ್ಜಾಯ, ಇನ್ನೊಂದು ಬಂದು ಲಕ್ಷ್ಮಿನ ಅಲಂಕಾರ ಮಾಡೋದು. ಇನ್ನೊಂದು ಸ್ವಲ್ಪ ಹೊತ್ತು ಆ ಕೆಲಸನ ಸ್ಟಾರ್ಟ್ ಮಾಡ್ಕೊಬೇಕು. ನಮ್ಮ ಮನೇಲಿ ನಾವು ಯಾವ ರೀತಿ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದು ಈ ವ್ಲಾಗಲ್ಲಿ ಇರುತ್ತೆ. ಈ ವ್ಲಾಗ್ನ ಫುಲ್ಲಾಗಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಆ್ಯಂಡ್ ಯಾರಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್.
ಇವಾಗ ಲಕ್ಷ್ಮಿ ಅಲಂಕಾರಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬನ ಹೇಗೆ ಮಾಡ್ತೀವೋ ಅದೇ ರೀತಿ ಇಲ್ಲಿ ಲಕ್ಷ್ಮಿನ ಅಲಂಕಾರ ಮಾಡೋದು. ಇಲ್ಲಿ ಒಂದು ಡಿಫ್ರೆನ್ಸ್ ಏನಪ್ಪ ಅಂತ ಹೇಳಿದ್ರೆ, ಅಲ್ಲಿ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತೀವಿ, ಇಲ್ಲಿ ಆದಷ್ಟು ಸ್ವಲ್ಪ ಚಿಕ್ಕದಾಗಿ ಮಾಡ್ತೀವಿ. ಯಾಕಂತ ಹೇಳಿದ್ರೆ ನಮ್ಮ ದೇವ್ರ ಮನೆ ಸ್ವಲ್ಪ ಚಿಕ್ಕದು. ಹಾಗಾಗಿ ದೇವ್ರ ಮನೆ ಒಳಗಡೆ ಎಷ್ಟು ಒಂದು ಚಿಕ್ಕ ಪ್ಲೇಟ್ಗೆ ಅಕ್ಕಿ ಹಾಕ್ಕೊಂಡು ತಾಮ್ರದ ಬಿಂದಿಗೆಗೆ ನೀರು ಮತ್ತು ಅದರೊಳಗಡೆ ಅರಿಶಿನ ಸ್ವಲ್ಪ ಮತ್ತು ಕಾಯಿನ್ ಹಾಕಿ ಅದನ್ನು ಅಕ್ಕಿ ಇಟ್ಟಿರುವಂಥ ಪ್ಲೇಟ್ ಮೇಲೆ ಇಟ್ಟು ರವಕೆ ಬ್ಲೌಸ್ ಪೀಸ್ ಏನು ಬರುತ್ತೆ ಅದರಿಂದ ಅಲಂಕಾರ ಮಾಡ್ತಾಯಿದ್ದೀನಿ. ಯಾಕೆಂದರೆ ಸ್ಯಾರಿ ಎಲ್ಲ ಉಡ್ಸೋಕ್ಕಾಗಲ್ಲ, ಬಿಂದಿಗೆ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ.
ಬ್ಲೌಸ್ ಅಲಂಕಾರ ಕಷ್ಟ ಆಗುತ್ತೆ.
ಬ್ಲೌಸ್ ಪೀಸಿಂದನೇ ಅಲಂಕಾರ ಮಾಡ್ತಾ ಇದ್ದೀನಿ.
ಸೀರೆಲಿ ಬೇಗ ಮಾಡಿಬಿಡ್ಬೋದು, ಯಾಕಂದರೆ ಸೀರೆ ತುಂಬ ದೊಡ್ಡದಾಗಿರುತ್ತೆ ಅಲ್ವಾ. ಸೊ ಪಿನ್ನ ಎಲ್ಲಿ ಬೇಕಾದ್ರೂ ಹಾಕಿ ಅಡ್ಜಸ್ಟ್ ಮಾಡ್ಬೋದು. ಬ್ಲೌಸಲ್ಲಿ ನಿಜವಾಗ್ಲೂ ಕಷ್ಟ ಆಗ್ತಾಯಿದೆ ನನಗೆ, ಬಟ್ ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ಪಿನ್ನ ಎಲ್ಲ ಹಾಕಿದ್ದು ಮಾಡೋದಕ್ಕೆ. ಒಂದು ಕಡೆ ನಮ್ಮ ಅತ್ತೆ ಮತ್ತು ನಮ್ಮ ಅತ್ತಿಗೆ ಒಬ್ಬಟ್ಟು ಮಾಡ್ಕೊಳ್ಳೋದಕ್ಕೆ ಪ್ರಿಪ್ರೇಷನ್ಸ್ ಮಾಡ್ತಾಯಿದ್ರು. ನಾನು ದೇವ್ರ ಮನೆ ಕೆಲಸನ ಮಾಡ್ಕೊತಾ ಇದ್ದೆ, ಯಾಕಂದರೆ ಒಬ್ಬಟ್ಟು ತಟ್ಟೋದು ಲೇಟ್ ಆಗಿಬಿಡುತ್ತೆ ಅಂತ ಅವ್ರು ಬೇಗನೆ ಸ್ಟಾರ್ಟ್ ಮಾಡ್ಕೊಂಡಿದ್ರು.
ನಾನಿವಾಗ ಒಂದು ಚೆನ್ನಾಗಿರೋ ತೆಂಗಿನಕಾಯಿನ ತೊಗೊಂಡು ಅದನ್ನ ಚೆನ್ನಾಗಿ ತೊಳೆದು ಅರಿಶಿನ ಎಲ್ಲ ಉಜ್ಜಿ ಕುಂಕುಮ ಎಲ್ಲ ಇಟ್ಟು ಅಲಂಕಾರ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಹೇಗೆ ಅಂದರೆ ನಾ ಆಲ್ರೆಡಿ ಹೇಳಿದ್ದೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೇಗೆ ಮಾಡ್ತೀವೋ ಹಾಗೇನೇ ಅಂತ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹೇಗೆ ಮುಖವಾಡ ಎಲ್ಲ ರೆಡಿ ಮಾಡ್ತೀವೋ ಅದೇ ರೀತಿ ನಾನಿವಾಗ ಮುಖವಾಡ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲರ ಮನೇಲೂ ಲಕ್ಷ್ಮಿನ ಇಟ್ಟು ಪೂಜೆ ಮಾಡಲ್ಲ. ನಾವು ಏನಕ್ಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಒಂದು ನೋಮ್ ಅಂತ ಸಿಗುತ್ತೆ. ಆ ನೋಮ್ ಅಂತ ಯಾರ ಮನೇಲಿ ಇರುತ್ತೋ ಅವ್ರು ಮಾತ್ರ ಈ ಥರ ಲಕ್ಷ್ಮಿನ ಇಟ್ಟು ಕಜ್ಜಾಯನ ಬೇಯಿಸಿ ಹಬ್ಬ ಮಾಡಬೇಕು. ಆ ನೋಮ್ ಇಲ್ಲ ಅಂತ ಹೇಳಿದ್ರೆ ಈ ಥರ ಲಕ್ಷ್ಮಿನ ಕೂರಿಸೋ ಹಾಗಿಲ್ಲ.
ನಾವು ಒಂದು 10-12 ವರ್ಷದಿಂದ ಈ ಹಬ್ಬನ ಮಾಡ್ತಾ ಇರೋದು. ಅಂದರೆ ನಮ್ಮ ಅತ್ತೆಗೆ ನೋವು ಸಿಕ್ಕಿತ್ತು ಒಂದು 12 ವರ್ಷದ ಹಿಂದೆ. ಅದಾದಮೇಲೆ ಈ ಥರ ಲಕ್ಷ್ಮಿನ ಕೂರಿಸಿ ಪೂಜೆ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದು.
ಪೂಜೆ ಎಲ್ಲ ಆದಮೇಲೆ ಆ ನೋಮ್ ದಾರನ ಕೈಗೆ ಕಟ್ಕೊಬೇಕು. ಸಪೋಸ್ ಏನಾದರೂ ಆ ನೋಮ್ ದಾರನ ಮನೇಲಿರೋ ಯಾರೋ ಒಬ್ಬರು ಕಳ್ಕೊಂಡ್ರು ಸಹ ನಾವು
ಮುಂದಿನ ವರ್ಷದಿಂದ ಹಬ್ಬ ಮಾಡುವಂಗಿರಲ್ಲ. ಅಂದರೆ ಈ ಥರ ಲಕ್ಷ್ಮಿನ ಎಲ್ಲ ಕೂರಿಸಿ ಹಬ್ಬ ಮಾಡೋ ಪದ್ಧತಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಪೂಜೆ ಎಲ್ಲ ಮುಗಿದ್ಮೇಲೆ ಆ ನೋಮನ್ನ ಕಟ್ಕೊಂಡಾಗ ನಾವು ಒಂದು ಸ್ವಲ್ಪ ಹೊತ್ತಷ್ಟೇ ಕಟ್ಕೊಳ್ಳೋದು. ಬೆಳಗ್ಗೆ ಆದಷ್ಟು ಬೇಗ ಅದನ್ನು ಬಿಚ್ಚಿಟ್ಬಿಡ್ತೀವಿ. ಯಾಕಂತೇಳಿದ್ರೆ ಕಳೆದೋದ್ರೆ ಮುಂದಿನ ವರ್ಷದಿಂದ ಹಬ್ಬ ಇರಲ್ಲ ಅಲ್ವಾ. ಸೊ ಯಾರೇ ಒಬ್ಬರು ಕಳ್ಕೊಂಡ್ರು ಹಬ್ಬನ ಕ್ಯಾನ್ಸಲ್ ಆಗಿಬಿಡುತ್ತೆ. ಸೊ ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ಈ ನೋಮ್ ದಾರ ವಿಷಯದಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿರಬೇಕು. ಕಜ್ಜಾಯ ಮಾಡೋದಕ್ಕೆ ಮುಂಚೆನೇ ಕಜ್ಜಾಯ ಮಾಡೋ ಒಲೆಗೆ ಮತ್ತು ಪಾತ್ರೆಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿ ಆಮೇಲೆ ಅದನ್ನು ಸ್ಟಾರ್ಟ್ ಮಾಡಬೇಕು. ಸೊ ನಮ್ಮ ಅಜ್ಜಿ ಮೊದಲೇನೆ ಬೆಲ್ಲನೆಲ್ಲ ಕುಟ್ಟಿ ಪಾತ್ರೆಗೆ ಹಾಕಿ ರೆಡಿ ಮಾಡಿ ಇಟ್ಟಿದ್ರು. ಅದಕ್ಕೆ ಇವಾಗ ಪಾಕ ಮಾಡ್ಕೊತಾ ಇದ್ದಾರೆ. ಕಜ್ಜಾಯನ ಯಾರಂದ್ರೆ ಮಾಡೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಅಷ್ಟು ಕ್ಲೀನಾಗಿ ಬರಲ್ಲ. ಎಕ್ಸ್ಪೀರಿಯೆನ್ಸ್ ಇರೋರು ಮಾಡಿದ್ರೆ ಮಾತ್ರ ಕಜ್ಜಾಯ ಸ್ಮೂತಾಗಿ ಬರುತ್ತೆ. ಇವಾಗ ನಾವೇನೋ ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಮಾಡ್ತೀವಿ ಅಂತ ಮಾಡೋದಕ್ಕೆ ಹೋದರೆ ಅದು ಒಡ್ಕೊಂಬಿಡುತ್ತೆ, ಇಲ್ಲ ಅಂತ ಹೇಳಿದ್ರೆ ಕಜ್ಜಾಯ ಎಣ್ಣೆಗೆ ಹಾಕಿದ ತಕ್ಷಣ ಗಟ್ಟಿ ಆಗಿಬಿಡುತ್ತೆ. ಸೊ ಈ ಥರ ಎಲ್ಲ ಆಗುತ್ತೆ. ಎಕ್ಸ್ಪೀರಿಯೆನ್ಸ್ ಇರೋರಿಗೆ ಮಾತ್ರ ಗೊತ್ತಿರುತ್ತೆ ಎಷ್ಟು ಬೆಲ್ಲಕ್ಕೆ ಎಷ್ಟು ಅಕ್ಕಿ ಹಸಿಟ್ಟು ಹಾಕಬೇಕು ಅನ್ನೋದೆಲ್ಲ ಅವ್ರಿಗೆ ಮಾತ್ರ ಐಡಿಯಾ ಇರುತ್ತೆ. ಸೊ ಎಕ್ಸ್ಪೀರಿಯೆನ್ಸ್ ಇರೋರು ಮಾಡಿದ್ರೆ ಮಾತ್ರ ಕಜ್ಜಾಯ ಚೆನ್ನಾಗಿ ಬರುತ್ತೆ ಅಂತ ನನಗನ್ಸುತ್ತೆ. ಮತ್ತು ಇನ್ನೊಂದೇನೆಂದರೆ ಮಾಡ್ತಾ ಮಾಡ್ತಾ ಕಲಿಬೋದು, ಬಟ್ ಹಬ್ಬದಲ್ಲಿ ನಾವು <laughs> ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಅದಕ್ಕೆ ಪ್ರತಿ ಸಲ ನಮ್ಮ ಅಜ್ಜಿ ಅಥವಾ ನಮ್ಮ ಅತ್ತೆಗೂ ಗೊತ್ತಿದೆ. ಪ್ರತಿ ವರ್ಷವೂ ಇವರಿಬ್ಬರು ಸೇರಿನೇ ಕಜ್ಜಾಯನ ಮಾಡೋದು. ಇವರು ಕಜ್ಜಾಯಕ್ಕೆ ಇಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ರು. ನಾನು ಮತ್ತು ನಮ್ಮ ಅಕ್ಕ ಇಬ್ಬರೂ ವಡೆ ಮತ್ತು ಬೋಂಡಾಗೆ ರೆಡಿ ಮಾಡ್ಕೊತಾ ಇದ್ವಿ. ಯಾಕಂತೇಳಿದ್ರೆ ವಡೆ ಮತ್ತು ಬೋಂಡ ಅದನ್ನು ಸಹ ನಾವು ಪೂಜೆಗೆ ಇಡಬೇಕು. ಟೈಮ್ ಸ್ವಲ್ಪ ಬೇಗ ಆಗ್ತಾಯಿತ್ತು ಅಂತ ಹೇಳಿ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ವಿ. ಸೊ ಕಜ್ಜಾಯನ ಈ ಥರ ಉಂಡೆ ಕಟ್ಕೊಂಡು ಫಸ್ಟು ಉಂಡೆ ಕಟ್ಟಿಟ್ಕೊಂಡು ಆಮೇಲೆ ಒತ್ತಿ ಎಣ್ಣೆಗೆ ಬಿಡೋದ್ರಿಂದ ಸ್ವಲ್ಪ ಬೇಗ ಆಗುತ್ತೆ. ನಾವು ಫಸ್ಟ್ ಟೈಮ್ ಏನು ಆ ಕಜ್ಜಾಯನೆಲ್ಲ ಎಣ್ಣೆಗೆ ಬಿಡ್ತಾ ಇದ್ದೀವಲ್ಲ, ಅದನ್ನೆಲ್ಲ ನಾವು ದೇವ್ರಿಗಂತ ಎತ್ತಿಟ್ಬಿಡಬೇಕು. ಅದನ್ನ ಮತ್ತೆ ಲೆಕ್ಕ ಹಾಕ್ಬಾರ್ದು, ಎಷ್ಟು ಇಡ್ತಾ ಇದ್ದೀವಿ ಅಂತ ಲೆಕ್ಕ ಹಾಕ್ಬಾರ್ದು. ಅದು ಎಣ್ಣೆಗೆ ಏನು ಎಷ್ಟು ಹಾಕಿರ್ತೀವೋ ಅಷ್ಟನ್ನು ಸಹ ನಾವು ದೇವ್ರಿಗಂತಲೇ ಎತ್ತಿಟ್ಬಿಡ್ಬೇಕು. ಅದು ವಡೆ ಬೋಂಡ ಎಲ್ಲನೂ ಅಷ್ಟೇನೆ. ಫಸ್ಟ್ ಟೈಮ್ ಎಷ್ಟು ನಾವು ಎಣ್ಣೆಗೆ ಬಿಟ್ಟಿರ್ತೀವೋ ಅಷ್ಟನ್ನು ಸಹ ನಾವು ದೇವ್ರಿಗೆ ಎತ್ತಿಟ್ಬಿಟ್ಟಿರಬೇಕು. ಅದನ್ನು ಟೇಸ್ಟು ಸಹ ಮಾಡಿರಬಾರ್ದು. ಉಪ್ಪು ನೋಡೋದು, ಆ ಸ್ವೀಟೆಲ್ಲ ಚೆಕ್ ಮಾಡೋದು, ಆ ಥರ ಟೇಸ್ಟ್ ನೋಡಿರಬಾರ್ದು. ಇವಾಗ ನೋಮ್ ರೆಡಿ ಮಾಡ್ಕೊತಾ ಇದ್ದೀವಿ. ನಾನು ಹೇಳಿದ್ನಲ್ಲ ಆವಾಗಲೇ ನೋಮ್ ಅಂತ, ಇದೇ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ನೋಮ್. ಅಂದರೆ ಆ ದಾರದಿಂದ ಈ ನೋಮ್ ಒಳಗಡೆ ದಾರ, ಈ ಗೌರಿ ದಾರ ಕಟ್ಕೊತೀವಲ್ಲ, ಅದೇ ಥರ ಈ ದಾರದಿಂದ ನೋಮನ್ನು ರೆಡಿ ಮಾಡ್ಕೊತಾ ಇದ್ದೀವಿ. ಇದನ್ನೆಲ್ಲ ದೇವ್ರಿಗೆ ನಾವು ಯಾವ ರೀತಿ ಇಡ್ತೀವಿ ಅಂತ ಹೇಳಿದ್ರೆ, ಒಂದು ಮರದ ಒಳಗಡೆ ಬಾಳೆ ಎಲೆನ ಇಟ್ಟು ನಾವು ಮಾಡಿರೋ ಕಜ್ಜಾಯ, ವಡೆ, ಬೋಂಡ, ಬಾಳೆಹಣ್ಣು ಮತ್ತು ನಾವು ಏನು ಕೈ ಕಟ್ಕೊತೀವಲ್ಲ ನೋಮ್ ದಾರ, ಇವನ್ನೆಲ್ಲನೂ ಒಂದು ಮರದೊಳಗಡೆ ಇಟ್ಟು ಪೂಜೆ ಮಾಡಬೇಕು. ಇದನ್ನೆಲ್ಲ ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡಾದಮೇಲೆ ಆ ನೋಮ್ ದಾರನ ಎತ್ಕೊಂಡು ಕೈಗೆ ಕಟ್ಕೊಬೇಕು. ಇದೇ ನಮ್ಮ ಮನೇಲಿ ದೀಪಾವಳಿ ಹಬ್ಬದ ಪದ್ಧತಿ. ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ಒಂದು ಸ್ಮಾಲ್ ಕಾಫಿ ಬ್ರೇಕ್ನ ತೊಗೊಂಡು ಇವಾಗ ಪೂಜೆನ ಶುರು ಮಾಡ್ಕೊತಾ ಇದ್ದೀವಿ.
ಇವಾಗ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದ್ಮೇಲೆ ಕೈಗೆ ನೋಮ್ ದಾರನ ಕಟ್ಕೊಂಡು ಪಟಾಕಿ ಹೊಡಿಯೋದಕ್ಕಂತ ಹೋಗ್ತಾ ಇದ್ದೀವಿ. ಪಟಾಕಿನ ನಾವು ಈ ಸಲ ಹೊಸೂರಿಂದ ತೊಗೊಬಂದಿದ್ವಿ. ಲಾಸ್ಟ್ ವೀಕ್ ನಾವು ಒಂದು ಫಂಕ್ಷನ್ ಇತ್ತು ಅಂತ ಹೇಳಿ ಹೊಸೂರಿಗೆ ಹೋಗಿದ್ವಿ. ಅಲ್ಲಿ ನಾವು ಪಟಾಕಿನ ತೊಗೊಬಂದಿದ್ವಿ. ಯಾವುದೋ ಇದು ಹೊಸ ಪಟಾಕಿ ಬಕಾಡಿ ಬಾಟಲಲ್ಲಿ ಬಂದಿದೆ. ಇದು ಹೇಗಿರುತ್ತೆ ಅಂತ ಒಂದು ಸಲ ಹಚ್ಚಿ ನೋಡಬೇಕು. ಸೊ ಮಕ್ಕಳೆಲ್ಲ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಆಗಿದ್ದಾರೆ. ಅದು ಪಟಾಕಿ ಸ್ವಲ್ಪ ಜಾಸ್ತಿ ತೊಗೊಬಂದಿದ್ದೀವಿ ಅಲ್ವಾ, ಅದಕ್ಕೆ ಅವ್ರಿಗೆ ಜಾಸ್ತಿ ಖುಷಿಯಾಗಿದೆ. ಎಲ್ಲರೂ ಹೊಡಿಬೇಕು ಅನ್ನೋ ಎಕ್ಸೈಟ್ಮೆಂಟಲ್ಲಿ ಡ್ಯಾನ್ಸ್ ಆಡ್ತಾ ಇದ್ದಾರೆ. ಪಟಾಕಿ ಹೊಡಿಬೇಕಾದ್ರೆ ಆದಷ್ಟು ಕೇರ್ಫುಲ್ಲಾಗಿ ಹೊಡೀರಿ ಮತ್ತು ಕಾಲಿಗೆ ಸ್ಲಿಪ್ಪರ್ ಹಾಕ್ಕೊಂಡು <clears throat> ಪಟಾಕಿ ಹೊಡೀರಿ. ಯಾಕೆ ಅಂತ ಹೇಳಿದ್ರೆ ಮಕ್ಕಳೆಲ್ಲ ಓಡಾಡ್ತಿರ್ತಾರೆ, ಸುಸುರು ಬತ್ತಿ ಹಚ್ಚಿರುವಂಥ ಕಡ್ಡಿ ಏನಾದರೂ ಅಲ್ಲೇ ಎಲ್ಲಾದ್ರು ಬಿಸಾಕಿದರೆ ಮಕ್ಕಳು ಗೊತ್ತಿಲ್ಲದ್ರೆ ಕಾಲು ಇಟ್ಬಿಟ್ರೆ ನಿಜವಾಗ್ಲೂ ತುಂಬ ನೋವಾಗುತ್ತೆ, ಮಕ್ಕಳಿಗೆ ತಡ್ಕೊಳ್ಳೋ ಕೆಪಾಸಿಟಿ ಇರಲ್ಲ. ಸೊ ಸ್ಲಿಪ್ಪರ್ ಹಾಕ್ಕೊಂಡು ಪಟಾಕಿ ಹೊಡೀರಿ. ಸೊ ಎಲ್ಲರಿಗೂ ಹ್ಯಾಪಿ ದೀಪಾವಳಿ ಒನ್ಸ್ ಅಗೇನ್ ಅಂತ ಹೇಳ್ತಾ, ಈ ದೀಪಾವಳಿ ಹಬ್ಬ ಎಲ್ಲರಿಗೂ ಒಳ್ಳೇದು ಮಾಡಲಿ, ಈ ಬೆಳಕಿನ ಹಬ್ಬ ಎಲ್ಲರ ಮನೇಲೂ ಬೆಳಕನ್ನು ತರಲಿ ಅಂತ ನಾನು ಪ್ರೇ ಮಾಡ್ತೀನಿ.
ಅಷ್ಟೇ.